ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. IPL match ನಮ್ಮ RCB match ಒಂಥರ ಕರ್ನಾಟಕಕ್ಕೆ ಹಬ್ಬ ಅಂತ ಕಾಣಿಸ್ತಾ ಇದೆ. ಯಾಕೆಂದರೆ 18 ವರ್ಷಗಳ ಕಾಲ ನಾವು ಕಾಯ್ದಿದ್ದೀವಿ RCB match ಯಾವ ರೀತಿ ಈ ಗೆಲ್ಲುತ್ತೆ ಆ ಗೆಲ್ಲುತ್ತೆ ಅಂತ. ಬಟ್ ಈ ಸಲ ಕಪ್ಪು ನಮ್ಮದೇ. 18 ವರ್ಷದಿಂದ ನಾವು ಹೇಳ್ತಾ ಬರ್ತಿದ್ದಂತಹ ಪದನ ಈ ಸರಿ ಕಪ್ಪು ನಮ್ಮದೇ ಅನ್ನೋ ರೀತಿ ಆಗಿದೆ ಅನ್ನೋದು ಹೇಳ್ಬೋದು. ಫುಲ್ಲು ಖುಷಿ ಫ್ರೆಂಡ್. ರಾತ್ರಿ ಎಲ್ಲ ಎಲ್ಲ ಪಟಾಕಿಗಳು ಸಿಡಿಸು ಸಾಕಷ್ಟುಗಳು ಮೆರವಣಿಗೆ ಮಾಡಿದ್ದಾರೆ. ರಾತ್ರಿ ರಾತ್ರಿನೇ RCB match win ಆಯ್ತಿದ್ದಂಗೆ ಇಲ್ಲಿ ಹಬ್ಬನೇ ಅಂತಲೇ ವಾತಾವರಣ ಸೃಷ್ಟಿಯಾಗಿದೆ. ಆ ಥರ ಅಷ್ಟು ಸೆಲೆಬ್ರೇಷನ್ ಮಾಡಿದ್ದಾರೆ ನಮ್ಮ ಅಂತ ಹೇಳ್ಬೋದು. 18 ವರ್ಷದ ವನವಾಸ ಇವತ್ತಿಗೆ ತೀರ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ರತಿಯೊಬ್ಬರು ಕನ್ನಡಿಗರು ಒಂದು ಹೆಮ್ಮೆ ಕೊಡುವಂತಹ ಒಂದು ವಿಚಾರ ಅಂತಲೇ ಹೇಳ್ಬೋದು. RCB cricket match ಗೆದ್ದಕ್ಕೆ ಪಂಜಾಬ್ ವಿರುದ್ಧ ಸುಮಾರು ನಮ್ಮ RCBಯವರು 190 ರನ್ ಟಾರ್ಗೆಟ್ ಮಾಡೋರು. ಇಲ್ಲಿ ಯಾರೂ ಬ್ಯಾಟ್ಸ್ಮನ್ 50 ಹೊಡೆದಿದ್ರು ರನ್ ರೇಟ್ ಅಂತೂ ಕುಸಿದಂಗೆ ನೋಡ್ಕೊಂಡಿರುವಂತಹ ಬ್ಯಾಟ್ಸ್ಮನ್ಗಳು. ಅದೇ ಥರ ಪಂಜಾಬ್ನಲ್ಲಿ ಬ್ಯಾಟ್ಸ್ಮನ್ಗಳು ಅಷ್ಟು ತಡ್ಕಾಡಿದ್ದಾರೆ ರನ್ ಹೊಡೆಯೋಕ್ಕೆ. ಡಾಟ್ಸ್ ಬಾಲ್ಗಳು ಹೆಚ್ಚಾಗಿ ನಮ್ಮ RCB ಬೌಲರ್ಸ್ಗಳಿಗೆ ಕಟ್ಟಾಗಿದ್ದಾರೆ ಫ್ರೆಂಡ್. ಸಖತ್ತಾಗಿ ಮ್ಯಾಚ್ ಟರ್ನ್ ಓವರ್ ಆಗ್ತಾಯಿತ್ತು, ನಮ್ಮ ಕಡೆಯೇ ವಾಲ್ತಾಯಿತ್ತು. ಆಲ್ಮೋಸ್ಟ್ ಎಲ್ಲ ಟರ್ನ್ ಓವರ್ ನಮ್ಮ ಕಡೆಯೇ ವಾಲ್ತಾಯಿತ್ತು. ಲಾಸ್ಟ್ ಓವರಲ್ಲಿ 29 ರನ್ ಬೇಕಾಯಿತು. 2 ಬಾಲ್ ಡಾಟ್ ಬಾಲ್ ಆಯ್ತಿರಂಗೆ ವಿರಾಟ್ ಕೊಹ್ಲಿ ಕಣ್ಣೀರು ಬಂತು ಫ್ರೆಂಡ್. ವಿರಾಟ್ ಕೊಹ್ಲಿಗೆ ಕಣ್ಣಲ್ಲಿ ನೀರು ಬಂತು ಫ್ರೆಂಡ್. ಇದು ಎಲ್ಲರೂ ಆ ವಿರಾಟ್ ಕೊಹ್ಲಿ ಕಣ್ಣಲ್ಲಿ ನೀರು ಬರ್ತಿದ್ರೆ ಆಲ್ಮೋಸ್ಟ್ ಎಲ್ಲ ಕಡೆಯೂ ಅತ್ತಿದ್ದಾರೆ. ಸಾಕಷ್ಟು ಕಡೆ ನಮ್ಮ ಕರ್ನಾಟಕದಲ್ಲಿ ನೋಡೋವಂಥ ಮ್ಯಾಚಲ್ಲೂ ಸುಮಾರು ಜನ ಅತ್ತಿದ್ದಾರೆ. ಯಾಕೆಂದರೆ ಆ ಮ್ಯಾಚಲ್ಲಿ 18 ವರ್ಷ ಅನುಭವ ಅವ್ರದ್ದಿದೆ ಕೊಹ್ಲಿಯವರಿಗೆ. ಯಾಕೆಂದರೆ ಈ ಸರಿ ನಾವು ಗೆಲ್ತೀವಿ ಗೆಲ್ತೀವಿ, ಟೀಕೆಗಳಾಗಿರ್ಬೋದು ಇದಾಗಿರ್ಬೋದು, ನೋವನ್ನೆಲ್ಲ ಇಟ್ಕೊಂಡಿರೋದು ನಿನ್ನೆ ನೈಟು ಅವರು ಹೊರಗಾಕಿದ್ದಾರೆ. 18 ವರ್ಷದ ಜರ್ನಿ ಅವರಿಗೆ ಕಪ್ಪು ಬಂದಿರೋದು ತುಂಬ ಖುಷಿ ನಮಗೆ ಅಂತಲ್ಲ, ಇಡೀ ಕರ್ನಾಟಕಕ್ಕೆ ಖುಷಿ. ಅದೇ ಎಷ್ಟೋ ಜನ ಅತ್ತಿದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್. ಈಗ ಸದ್ಯಕ್ಕೆ RCB match ಗೆದ್ದಿರೋದು ತುಂಬ ಖುಷಿಯಾಗಿದೆ ಫ್ರೆಂಡ್. ಈ ಸಲ ಕಪ್ ಅನ್ನೋದು ನಮಗೆ ದೊರೆತನ ಆಗಿದೆ ಅಂತಲೇ ಹೇಳ್ಬೋದು. RCB match ಕಪ್ಪು ನಮ್ಮದೇ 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 ಈ ಸಲ. ಬುಡಿ ಬುಡಿ ಆಟದಲ್ಲಿ ಸುಮಾರು ಒಂದು 3-4 ಓವರ್ಗಳಲ್ಲಿ ವಿಕೆಟ್ ಉಳಿದಾಗ ನಮಗೆ ಮ್ಯಾಚ್ ಹೋಯ್ತು ಅಂತ ಫೀಲಿಂಗ್ ಬಂತು, ಮ್ಯಾಚ್ ಹೋಯ್ತು ಅಂತ ಫೀಲ್ ಬಂತು. ಸದ್ಯಕ್ಕೆ ಈ ಸಲ ಕಪ್ಪು ನಮ್ಮದೇ ಆಗಿದೆ. ಇನ್ನು ಪ್ರತಿ ವರ್ಷವೂ ಕಪ್ಪು ನಮ್ಮದೇ ಆಗಲಿ. ನಿಜವೂ ಸೋಲೋ ಮ್ಯಾಚು ಟರ್ನ್ ಓವರ್ ಆಗಿ ಡಾಟ್ಸ್ ಬಾಲಿಂದ ನಮಗೆ RCB ಜಯ ಸಿಕ್ಕಿದೆ ಅಂತಲೇ ಹೇಳ್ಬೋದು. RCB ಜೈ, ವಿರಾಟ್ ಕೊಹ್ಲಿಗೆ ಜೈ. ಪಟಿದಾರ್ ಒಂದು ಕ್ಯಾಪ್ಟನ್ಶಿಪ್ ಅದ್ಭುತವಾಗಿದೆ. ವಿರಾಟ್ ಕೊಹ್ಲಿ, ಪಟಿದಾರು ಇವರೆಲ್ಲ ಕ್ಯಾಪ್ಟನ್ಶಿಪ್ಪಲ್ಲಿ ನಮಗೆ ಕಪ್ ಬಂದಿದೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.